Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ನಾನು ಸೂಪರ್ ಇದ್ದೀವಿ, ನೀವು ಸೂಪರ್ ಇದೆ ಅಂತ ನಮಗೆ ಗೊತ್ತು. ನಾನಿವತ್ತು ವಿಡಿಯೋದಲ್ಲಿ ಕಾರ್ಗಿಲ್ ಯುದ್ಧದ ಬಗ್ಗೆ ಹೇಳ್ತೀನಿ. ಎಲ್ರು ಕೊನೆವರೆಗೂ ವಿಡಿಯೋ ನೋಡ್ರಿ. ಇವತ್ತು ಕಾರ್ಗಿಲ್ ವಿಜಯದ ದಿವಸ, ಕಾರ್ಗಿಲ್ ವಿಜಯದ ದಿವಸ, ನಮ್ಮ ದೇಶ ಹೆಮ್ಮೆ ಪಡುವ ದಿನ. ಜುಲೈ 26, 1999 ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಗೆದ್ದ ದಿನ ಆಗಿದೆ. ಈ ಯುದ್ಧವು 3 ಮೇ 1999 ರಿಂದ 26 ಜುಲೈ 99 ವರೆಗೆ ನಡೆಯಿತು. ಈ ಯುದ್ಧಕ್ಕೆ ಕಾರ್ಗಿಲ್ ಅಂತ ಹೆಸರು ಇಡಲಾಯಿತು. ಕಾರ್ಗಿಲ್ ಎಂಬುದು ಎರಡಕ್ಕನ್ನು ಇರೋದು ಒಂದು ಸಲ. ಈ ಯುದ್ಧಕ್ಕೆ 27 ಜನ ಭಾರತೀಯ ಸೈನಿಕರು ವೀರಮರಣ ಹೊಂದಿದರು. ಯುದ್ಧದಲ್ಲಿ, ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪ್ರಾಣವನ್ನು ಅರ್ಪಿಸಿದ ಭಾರತೀಯ ಯೋಧರಿಗೆ ನಮ್ಮದೊಂದು ಸಲಾಂ.
ಇರಂಗಿರು.
ನೋಡಿದ್ರು ಫ್ರೆಂಡ್ಸ್ ಅಲ್ವಾ ನಮ್ಮ ವಿಡಿಯೋನ? ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಿದ್ರೆ ಅವ್ರಿಗೆಲ್ಲರೂ thank you so much. Bye bye, take care.